ಮೇಲ್ಮಹಡಿ ನಿರ್ಮಾಣ ಕಾಮಗಾರಿಗೆ ಭೂಮಿ ಪೂಜೆ ನಾಳೆ. ನಲವತ್ತು ಲಕ್ಷ ರೂಪಾಯಿ ಅನುದಾನದಲ್ಲಿ ನಾಲತವಾಡ ಪಟ್ಟಣದ ಅಂಜುಮನ್ ಸಮಿತಿಯ ಶಾದಿ ಮಹಲ್ ಮೇಲ್ಮಹಡಿ ನಿರ್ಮಾಣ ಕಾಮಗಾರಿಗೆ ಶಾಸಕ ಸಿಎಸ್ ನಾಡಗೌಡ ಅವರು ಏಪ್ರಿಲ್ ಇಪ್ಪತ್ತೆರಡರಂದು ಬೆಳಗ್ಗೆ ಹತ್ತಕ್ಕೆ ಭೂಮಿ ಪೂಜೆ ನೆರವೇರಿಸಲಿದ್ದಾರೆ. ವಿಜಯಪುರದ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಅಧಿಕಾರಿಗಳು, ಪಟ್ಟಣ ಪಂಚಾಯಿತಿ ಅಧ್ಯಕ್ಷೆ ವಿಜಯಲಕ್ಷ್ಮಿ ಇಳಕಲ್, ಉಪಾಧ್ಯಕ್ಷ ಬಸವರಾಜ ಗಂಗನಗೌಡರು, ಪಟ್ಟಣ ಪಂಚಾಯಿತಿ ಸಿಒ ಈರಣ್ಣ ಕೊಣ್ಣೂರು ಮುಂತಾದವರು ಆಗಮಿಸಲಿದ್ದಾರೆ ಎಂದು ಅಂಜುಮನ್ ಸಮಿತಿ ಅಧ್ಯಕ್ಷ ಎಲ್ಎಚ್ ಔಟಿ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಅಬ್ದುಲ್ ರಜಾಕ್ ರಕ್ಕಸಗಿ, ನಾಲತ್ವಾಡ್.
ಜನಪ್ರಿಯ ಶಾಸಕರು, ಮಾಜಿ ಸಚಿವರು ಅಪ್ಪಾಜಿ ನಾಡಗೌಡ ಸಾಹೇಬರು ಈ ಕಾರ್ಯಕ್ರಮದ ಭೂಮಿ ಪೂಜೆ ನೆರವೇರಿಸ್ತಾರೆ. ಹಲವಾರು ಅತಿಥಿಗಳು, ಆ, ಗಣ್ಯರು, ಅಧಿಕಾರಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಆ, ಮೆ- ನಮ್ಮ ಶಾದಿ ಮಹಲ್‌ನ ಮೇಲ್ಮಹಡಿ ಕಾರ್ಯಕ್ರ ಕಾರ್ಯವನ್ನು ಕೆಲಸಕ್ಕೆ ಪ್ರಾರಂಭವನ್ನು ನೀಡುತ್ತಾರೆ. ಸುಮಾರು ನಲವತ್ತು ಲಕ್ಷ ರೂಪಾಯಿಗಳ ಅನುದಾನವನ್ನು ಆ, ನಮ್ಮ ಅಲ್ಪಸಂಖ್ಯಾತರ ಇಲಾಖೆಯಿಂದ ಮಾನ್ಯ ಶಾಸಕರು ಕೊಡಿಸಿದ್ದಾರೆ. ಅವರ ಈ ಅಮೃತ ಹಸ್ತದಿಂದ ನಾವು ಭೂಮಿ ಪೂಜೆಯನ್ನು ಮಾಡಲಿಕ್ಕೆ ಯೋಚನೆ ಮಾಡಿದ್ದೇವೆ. ತಾವೆಲ್ಲರೂ ಇಪ್ಪತ್ತೆರಡು ನಾಲ್ಕು ಎರಡು ಸಾವಿರ ಇಪ್ಪತ್ತೈದು ಮಂಗಳವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಅಯ್ಯನಗುಡಿ ರಸ್ತೆಯಲ್ಲಿರುವ ನಮ್ಮ ಶಾದಿ ಮಹಲ್ನಲ್ಲಿ ಈ ಕಾರ್ಯಕ್ರಮ ನಡೆಯುತ್ತೆ. ತಾವೆಲ್ಲರೂ ಆ, ಎಲ್ಲ ಎಲ್ಲರೂ ಆ, ತಮ್ಮ ಕೆಲಸವನ್ನು ಬದಿಗೊತ್ತಿ ಈ ಕಾರ್ಯಕ್ರಮಕ್ಕೆ ಆ, ಬರಬೇಕಂತ ನಾವು ಎಲ್ಲರ ಪರವಾಗಿ, ನಾಲತವಾಡದ ಜನತೆಯ ಪರವಾಗಿ, ಅಂಜುಮನ್ ಕಮಿಟಿಯ ಪರವಾಗಿ ತಮ್ಮನ್ನು ಹಾರ್ದಿಕವಾಗಿ ಸ್ವಾಗತವನ್ನು ಕೋರ್ತೇನೆ.
ಯಾರ್ಯಾರು ಬರ್ತಾರೆ ಸರ್? ಹೆಸರು ಹೇಳ್ರಿ ಸರ್.
ಆ, ಅಪ್ಪ ಅಪ್ಪಾಜಿ ನಾಡಗೌಡರು, ಶಾಸಕರು, ಮುದ್ದೇಬಿಹಾಳ ಮತಕ್ಷೇತ್ರ.
ಹಾಂ. ಹ್ಞೂ.
ನಾವು ಮತ್ತೆ ನಮ್ಮ ಮೈನಾರಿಟಿಯ ಅಧಿಕಾರಿಗಳು, ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷ, ಉಪಾಧ್ಯಕ್ಷರು ಅವರನ್ನು ಇನ್ವೈಟ್ ಇನ್ವೈಟ್ ಮಾಡಿದ್ದೇವೆ.
ಹ್ಞೂ. ಹ್ಞೂ.
ಮತ್ತು ನಮ್ಮ ಊರಿನ ಸಮಸ್ತ ಹಿರಿಯರು ಮತ್ತು ಎಲ್ಲ ಮುಖಂಡರ ಜೊತೆ ಈ ಕಾರ್ಯಕ್ರಮವನ್ನು ನಡೀತಾ ಅಂತ ಹೇಳಿ.